ನಮಸ್ಕಾರ. ಹಠಕ್ಕೆ ಬಿದ್ದು ಇಡೀ ಜಗತ್ತನ್ನೇ ಗೆಲ್ಲುವ, ಗೆದ್ದಿರುವ ಏಕೈಕ ರಾಶಿ ನಕ್ಷತ್ರದವರು ಇವರು. ನೋಡ್ರಿ, ಇವರು ಕಣ್ಬಿಟ್ರೇನೆ ಸುನಾಮಿ, ಇವರು ಮಾತಾಡಿದ್ರೇನೆ ಗುಡುಗು, ಇವರ ಇವ್ರನ್ನ ಸ್ಪರ್ಶ ಮಾಡಿದ್ರೇ ಮಿಂಚು. ಅಷ್ಟು ಶಕ್ತಿ ತಾಕತ್ತಿರ ರಾಶಿ ನಕ್ಷತ್ರದವರು ಇವರು. ಗಂಡು ಮಕ್ಕಳನ್ನ ಆಗಿರಲಿ, ಹೆಣ್ಣು ಮಕ್ಕಳನ್ನ ಆಗಿರಲಿ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಇವರು ಹಠಕ್ಕೆ ಬಿದ್ದುಬಿಟ್ರೆ ಇಡೀ ಜಗತ್ತನ್ನೇ ಗೆಲ್ತೀನಿ ಅಂತಾರೆ. ಮತ್ತು ಗೆದ್ದಿದರು, ಗೆದ್ದಿದ್ದಾರೆ, ಖಂಡಿತವಾಗ್ಲೂ ಗೆದ್ದಿದ್ದಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಹೇಳ್ತಾ ಹೋಗ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನೋಡ್ರಿ, ಇವರು ಗುಂಪಿನಲ್ಲಿ ಇದ್ದರೆ ಇವರೇ ಲೀಡರ್ಸು. ಆ ಇವರಷ್ಟು ಎಮೋಷ್ನಲ್ಲು ಇನ್ನೊಬ್ಬರಿಲ್ಲ, ಇವರಷ್ಟು ಅಗ್ರೆಸಿವ್ ನೇಚರ್ ಇನ್ನೊಬ್ಬರಿಲ್ಲ. ಪ್ರೀತಿಗೆ ವಿಪರೀತ ಪ್ರೀತಿ ಕೊಡ್ತಾರೆ, ದ್ವೇಷಕ್ಕೆ ವಿಪರೀತ ದ್ವೇಷ ಮಾಡ್ತಾರೆ. ಇವರು ಮಾತಾಡಿದ್ರೇ ಸಾಕು ಗುಡುಗು ಗುಡುಗು, ಇವ್ರನ್ನ ಸ್ಪರ್ಶ ಮಾಡಿದ್ರೇ ಮಿಂಚು. ಆ ಇವರು ಕಣ್ಣು ಬಿಟ್ರೇ ಸಾಕು ಸುನಾಮಿಗಳು ಬಂದ್ಬಿಡುತ್ತೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಈ ರಾಶಿ ನಕ್ಷತ್ರದವ್ರನ್ನ ತಡೆದು ಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಉರಿಯ ಬೆಂಕಿನ ಆರ್ಸಕ್ಕಾಗಲ್ಲ, ಹರಿಯೋ ನೀರನ್ನ ಹಿಡಿಯೋಕ್ಕಾಗಲ್ಲ, ಓಡಾಡುವ ಗಾಳಿನ ಹಿಡಿಯೋಕ್ಕಾಗಲ್ಲ ಅಂತಾರಲ್ಲ, ಎಸ್ಪೆಷಲಿ ಈ ಒಂದು ಮೂರು ರಾಶಿ ನಕ್ಷತ್ರದವರು. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಮಾತಿನಲ್ಲಿ ಚತುರರು, ಸ್ಪೀಡ್ ಮಾತು, ಅಗ್ರೆಸಿವ್ ಮಾತು, ಪ್ರೀತಿಗೆ ದಾಸರು, ದ್ವೇಷಕ್ಕೆ ವಿಪರೀತ ದ್ವೇಷ ಮಾಡ್ತಾರೆ. ಸಿಟ್ಟು, ಕೋಪ, ಹಠ ಬಂತು ಅಂದರೆ ಇವ್ರ ಮುಂದೆ ಯಾರು ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಭಯಂಕರ ಸಿಟ್ಟು, ಕೋಪ. ಬಟ್ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ನಾಯಕತ್ವದ ಗುಣಗಳಿರುತ್ತೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಆ ಫ್ರೆಂಡ್ಶಿಪ್ಪು ಮಾಡಿಕೊಂಡ್ರೆ ಇವರಷ್ಟು ಫ್ರೆಂಡ್ಶಿಪ್ ಯಾರು ಮಾಡ್ಕೊಳಲ್ಲ, ದೂರ ಇಟ್ಟರೆ ಇವರಷ್ಟು ದೂರ ಇಡೋದು ಯಾರು ಸಾಧ್ಯನೇ ಇಲ್ಲ. ಆ ಪ್ರೀತಿ ಕೊಟ್ಟರೆ ಇವರಷ್ಟು ಪ್ರೀತಿ ಇನ್ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ. ದ್ವೇಷ ಮಾಡಿದರೆ ಇವರಷ್ಟು ದ್ವೇಷ ಮಾಡೋರು ಸಹ ಇಲ್ಲೇ ಇಲ್ಲ.
ಅಬ್ಬಬ್ಬಬ್ಬ, ಎಲ್ಲ ವಿಚಾರದಲ್ಲೂ ಎಲ್ಲ ವಿಚಾರದಲ್ಲೂ ಕುಟುಂಬದಲ್ಲಾಗ್ ಇರ್ಬೋದು, ಹೊರ್ಗಡೆ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ. ಬಟ್ ಇವರಿಗೆ ಅಚೀವ್ ಮಾಡಬೇಕು ಅನ್ನೋದು ಭಾಳ ಇರುತ್ತೆ, ಸಾಧನೆ ಮಾಡಬೇಕು ಅಂತ ಭಾಳ ಇರುತ್ತೆ, ಮುಂದೆ ಬರಬೇಕು ಅಂತ ಭಾಳ ಇರುತ್ತೆ. ದೊಡ್ಡ ಮಟ್ಟದ ಆಸೆ ಕನಸುಗಳು ಇಟ್ಕೊಂಡಿರ್ತಾರೆ. ಸಣ್ಣ ಪುಟ್ಟ ಆಸೆ ಕನಸುಗಳೆಲ್ಲ ಇವರವೆಲ್ಲ ದೊಡ್ಡ ದೊಡ್ಡ ಮಟ್ಟದ ಆಸೆ ಕನಸುಗಳು. ಯಾರಿಗೂ ಈಲ್ಡಾಗಲ್ಲ, ಯಾರಿಗೂ ಬಗ್ಗಲ್ಲ. ತಪ್ಪು ಮಾಡಿದರೆ ಮಾತ್ರ ತಲೆ ತಗ್ಗಿಸ್ತಾರೆ, ಇಲ್ಲ ಅಂದರೆ ಯಾರಿಗೂ ಕೇರೆ ಮಾಡಲ್ಲ. ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಒಳ್ಳೆಯವರಿಗೆ ಒಳ್ಳೆಯವರು, ಕೆಟ್ಟವರಿಗೆ ಕೆಟ್ಟವರು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಈ ರಾಶಿ ನಕ್ಷತ್ರದವರು ನಾನು ಸೋತೆ ಅಂತ ಯಾವತ್ತೂ ಹೇಳಲ್ಲ. ಪ್ರಯತ್ನ ಮಾಡ್ತೀನಿ, ಬಿಡೋದಿಲ್ಲ ನಾನು ಅಂತ. ಬಟ್ ಹತ್ತು ಬಿಟ್ಟರೆ, ಕಣ್ಣೀರು ಹಾಕ್ಬಿಟ್ರೆ ಸಿಕ್ಕಾಬಟ್ಟೆ ನೊಂದ್ಕೊಂಬಿಡ್ತಾರೆ, ಕಣ್ಣೀರು ಹಾಕ್ಬಿಡ್ತಾರೆ. ಇವರು ಆಲೋಚನೆಗಳು ಭಯಂಕರವಾಗಿರ್ತವೆ. ದೊಡ್ಡ ಮಟ್ಟದ ಆಸೆ ಆಕಾಂಕ್ಷೆಗಳು, ಕನಸುಗಳು, ಧೈರ್ಯ ಕೊಡೋದ್ರಲ್ಲಿ ನಂಬರ್ ಒನ್. ಅದೇ ಥರ ಒಂದೊಂದು ಬಾರಿ ಕುಗ್ಗೋಗ್ಬಿಡ್ತಾರೆ. ಅಯ್ಯೋ ನಾನು ಕುಗ್ಬಿಟ್ನಲ್ಲ ಅಂತ ಅನಿಸಿದ್ರು, ಕೆಳಗಡೆ ಬಿದ್ದರು ಮತ್ತೆ ಎದ್ದು ಬಿಡ್ತಾರೆ ಮೇಲೆ, ಬಿಡಲ್ಲ, ಮುಂದೆ ನುಗ್ಗುತ್ತಾರೆ. ಗುರಿಗಳನ್ನ ಇಟ್ಕೊಂಡು ಮುಂದೆ ನುಗ್ಗದೆ ಇವ್ರದ್ದು ಒಂದು ಹಠ. ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ. ಈ ಮೂರು ರಾಶಿ ನಕ್ಷತ್ರದವರು ಹಠಕ್ಕೆ ಬಿದ್ದರೆ ಇಡೀ ಜಗತ್ತನ್ನೇ ಗೆಲ್ಲುವ ಗೆದ್ದಿರುವ ರಾಶಿ ನಕ್ಷತ್ರದವರು. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲಿ ನರೇಂದ್ರ ಮೋದಿಜಿ ಅವರು, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿ ರಾಹುಲ್ ಗಾಂಧಿ ಅವರು. ನೋಡಿ ಎಷ್ಟು ಶಕ್ತಿ ತಾಕತ್ತು ಇವರಿಗೆ. ಅದನ್ನೇ ಹೇಳ್ತೀನಲ್ಲ, ಇವನ್ನೆಲ್ಲ ಆ ಭಗವಂತನ ಒಂದು ಆಶೀರ್ವಾದ ಕೃಪೆಯಿಂದ ಪಡ್ಕೊಂಬಂದಿರಬೇಕು. ಭೂಮಿ ಮೇಲೆ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕು, ಒಂದು ಉನ್ನತ ಮಟ್ಟದ ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮ್, ಪ್ರತಿಯೊಂದು ಒಳ್ಳೆಯ ಆರೋಗ್ಯ, ಒಳ್ಳೆ ಐಷಾರಾಮಿ ಜೀವನಗಳು, ಒಳ್ಳೆಯ ಆಸ್ತಿಗಳು, ಇನ್ನೊಂದು ಮತ್ತೊಂದು ಜೀವನದಲ್ಲಿ ಪಡಿಬೇಕು ಅಂತಂದಾಗ, ಒಂದು ಒಳ್ಳೆ ಕಾರ್ಯಗಳು ಮಾಡಬೇಕು ಅಂತಂದಾಗ, ಸಮಾಜದಲ್ಲಿ ನಾವೇನೋ ಒಂದು ಒಳ್ಳೇದು ಮಾಡೋಕ್ಕೆ ಹೋಗ್ತೀವಿ ಅಂತಂದರೆ ಆ ಭಗವಂತನ ಆಶೀರ್ವಾದ ಸಿಗಲೇಬೇಕು, ತಂದೆ ತಾಯಿಯ ಆಶೀರ್ವಾದಗಳು ಇರಲೇಬೇಕು. ಆ ಗುರು ಹಿರಿಯರ ಆಶೀರ್ವಾದ ಇದ್ದಾಗ ಮಾತ್ರ. ಅಬ್ಬಬ್ಬಬ್ಬ, ಈ ಮೂರು ರಾಶಿ ನಕ್ಷತ್ರದವರು ಇಡೀ ಜಗತ್ತಿನಲ್ಲಿ ಹಠಕ್ಕೆ ಬಿದ್ದರೆ ಇಡೀ ಜಗತ್ತನ್ನೇ ಗೆಲ್ಲುವ ಗೆದ್ದಿರುವ ರಾಶಿ ನಕ್ಷತ್ರದವರು ಅಂದರೂ ತಪ್ಪೇನಿಲ್ಲ. ಭಯಂಕರ. ಯಾಕಂದರೆ ಇವರು ಕುಂಭರಾಶಿ ಶತಭಿಷ ನಕ್ಷತ್ರದವರು. ನೂರು ನಕ್ಷತ್ರಗಳು ಸೇರಿದರೆ ಒಂದು ನಕ್ಷತ್ರ ಆಗುವ ಏಕೈಕ ನಕ್ಷತ್ರ ಶತಭಿಷ ನಕ್ಷತ್ರ. ಸಿಕ್ಕಾಬಟ್ಟೆ ಪವರ್ಫುಲ್ ಹೇಳ್ತಾ ಇದ್ದೀನಲ್ಲ. ಅಬ್ಬಾ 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 ಅಬ್ಬಾ, ಇವ್ರನ್ನ ಹಿಡಿಯೋದೇ ಕಷ್ಟ ರೀ, ಇನ್ನು ಇವ್ರನ್ನ ಕಂಟ್ರೋಲ್ ಮಾಡೋದೇ ಕಷ್ಟ. ಹ್ಞೂ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ನೀವಾಗಿದ್ದರೆ ಖಂಡಿತವಾಗ್ಲೂ ಜೀವನದಲ್ಲಿ ಯಶಸ್ಸು, ಏಳಿಗೆ, ಅಭಿವೃದ್ಧಿಗಳು ಖಂಡಿತವಾಗ್ಲೂ ಕಂಡೇ ಕಾಣ್ತೀರಾ. ಮೂವತ್ತ ಐದು ವರ್ಷ ಆದ ನಂತರ ಅಥವಾ ನಲವತ್ತು ವರ್ಷ ಆದ ನಂತರ, ಒಬ್ಬೊಬ್ಬರು ಮೂವತ್ತು ವರ್ಷದ ಮೇಲೆ ಆಗಿರ್ತಾರೆ. ಹೇಳ್ತಾ ಇದ್ದೀನಲ್ಲ, ಅದು ದೈವ ಸಂಕಲ್ಪ, ದೇವರ ಆಶೀರ್ವಾದ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡಾರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡಾರಂತೂ ಖಂಡಿತವಾಗ್ಲೂ ಅಲ್ಲ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.